ರಾಮಲಲ್ಲಾ ಮೂರ್ತಿ ಕೆತ್ತನೆಯ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಶಿಲ್ಪಿ ಯೋಗಿರಾಜ್ ಅವರು. ಅಯೋಧ್ಯೆಯ ಈ ಐತಿಹಾಸಿಕ ಕ್ಷಣಗಳು ಅಂತ ಈ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. 9 ತಿಂಗಳ ಕಾಲ ಮೂರ್ತಿ ಕೆತ್ತಿದಂತಹ ಶಿಲ್ಪಿ Arun Yogiraj ಏನಿದ್ದಾರೆ, ದಿನಕ್ಕೆ 2 ಬಾರಿ ವೇದ ಮಂತ್ರವನ್ನ ಪಠಣೆ ಮಾಡಿ ಅದರ ವಿಡಿಯೋವನ್ನ ಮಾಡಿಟ್ಕೊಂಡಿದ್ರು. ಆ ವಿಡಿಯೋವನ್ನ ಈಗ ಶೇರ್ ಮಾಡಿದ್ದಾರೆ. ವಿಡಿಯೋ ಮಾಡಿದಂತ ಯೋಗಿರಾಜ್ ಅವರು ಆ ವಿಡಿಯೋವನ್ನ ಈಗ ಜನರ ಜೊತೆಗೆ ಶೇರ್ ಮಾಡಿದ್ದಾರೆ. ಆಚಾರ್ಯರಿಂದ ಭಗವಾನ್ ಶ್ರೀರಾಮ ಲಲ್ಲಾನ ಮೂರ್ತಿಗೆ ನಿತ್ಯವೂ ಕೂಡ ಪೂಜೆ ನಡೀತಾ ಇತ್ತು. ಅಂದ್ರೆ ಕೆತ್ತನೆಯ ಸಂದರ್ಭದಲ್ಲಿ ಆಗ್ತಾ ಇದ್ದಂತಹ ಆ ಚಟುವಟಿಕೆಗಳು ಅಥವಾ ಅವತ್ತಿನ ದಿನ ಏನಾಗ್ತಾ ಇತ್ತು ಆ ರುಟೀನ್ ಬಗ್ಗೆ ಹಂಚಿಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಶಿಲ್ಪಿ Arun Yogiraj ಅವರು. ಇದೇ ರಾಮಲಲ್ಲಾ ಮೂರ್ತಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗಿರುವಂತದ್ದು ಅಂತ. ಅಂದ್ರೆ ಶಿಲ್ಪಿ ಆಗಿರುವಂತ Arun Yogiraj ಅವರು ಮಾಡಿರುವಂತ ರಾಮಲಲ್ಲಾ ಮೂರ್ತಿಯನ್ನ ಈಗ ಅಯೋಧ್ಯೆಯ ರಾಮಲಲ್ಲಾ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆಯಲ್ಲ, ಅಯೋಧ್ಯೆಯ ರಾಮನ ದೇವಸ್ಥಾನದಲ್ಲಿ ಆ ಮೂರ್ತಿಯನ್ನ ಕೆತ್ತನೆ ಮಾಡೋದಕ್ಕೆ ಅಂತ ತೆಗೆದುಕೊಂಡಂತ ಸಮಯ, ಜೊತೆಗೆ ಮೂರ್ತಿ ಕೆತ್ತನೆ ಮಾಡುವಂತ ಸಂದರ್ಭದಲ್ಲಿ ಏನೇನೆಲ್ಲ ಮಾಡ್ತಾ ಇದ್ರು, ಪೂಜೆ, ಮಂತ್ರ ಪಠಣೆ, ಅದಕ್ಕೆ ಸಂಬಂಧಪಟ್ಟಂತೆ ಮಾಡ್ಕೊಂಡಿದ್ದಂತಹ ವಿಡಿಯೋವನ್ನ ಈಗ Arun Yogiraj ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಅವತ್ತಿನ ಸಂದರ್ಭದಲ್ಲಿ ಏನೇನೆಲ್ಲ ಆಗ್ತಾ ಇತ್ತು, ಮೂರ್ತಿ ಕೆತ್ತನೆ ಮಾಡುವಾಗ ಏನ್ ಮಾಡ್ತಾ ಇದ್ವಿ, ಯಾವ ಮಂತ್ರಗಳನ್ನ ಪಠಣೆ ಮಾಡ್ತಿದ್ವಿ, ಅದ್ರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
पुनः ततो विरामत्सासनानशने अभि ततो विराडजायत विराजो अधिपुरुषः स जातो अत्यर्च्यत पश्चात् भूमिमथो पुरः तस्माद्यज्यात् सर्वहुत स भूमिः सर्वस्पृतवात्यतिष्ठद्दाशाङ्गुलम् पुरुष एवेदग्गो सर्वं यद्भूतं यच्च भाव्यम् उतामृतुष्येषानो जदन्नेनातिरोहति एतावानस्य महिमातो ज्यायांश्च पुरुषः पादोऽस्य विश्वा भूतानि त्रिपादस्यामृतं दिवि त्रिपादोऽध्व उदयः पुरुषः पादोऽस्येह
ರಾಮಲಲ್ಲಾ ಮೂರ್ತಿಯನ್ನ ಕೆತ್ತನೆ ಮಾಡೋದಕ್ಕೆ ಅಂತ ಬರೋಬ್ಬರಿ 9 ತಿಂಗಳುಗಳ ಕಾಲ ತೆಗೆದುಕೊಂಡಿದ್ರು Arun Yogiraj ಅವರು. ಅವರು ಮಾಡಿದಂತ ಮೂರ್ತಿ ಕೆತ್ತನೆ ಏನಿದೆ ಬಹಳ ಅದ್ಭುತವಾಗಿದೆ. ಜೊತೆಗೆ ರಾಮಲಲ್ಲಾ ಅಥವಾ ರಾಮ ಅಂತ ಬಂದಾಗ ಬಾಲರಾಮನ ಪ್ರತಿಮೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಲ್ಲ, ಅನೇಕರು ಫೋಟೋಗಳಲ್ಲಿ ನೋಡಿರ್ತಾರೆ. ಆದ್ರೆ ಈ ಬಾಲರಾಮನನ್ನ ಬಹಳ ಅದ್ಭುತವಾಗಿ ಕೆತ್ತಿದ್ದಾರೆ ಅಂತ ಇವರು ಮಾಡಿದಂತ ಮೂರ್ತಿ ಸೆಲೆಕ್ಟ್ ಆಯ್ತು. ಈಗ ರಾಮನ ದೇವಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಇರುವಂತಹ ಮೂರ್ತಿ ಇವರು ಕೆತ್ತನೆ ಮಾಡಿರುವಂತದ್ದೇ. ಆ ಕೆತ್ತನೆ ಮಾಡಿದಂತ ಒಂದು ವಿಡಿಯೋವನ್ನ ಯೋಗಿರಾಜ್ ಅವರು ಶೇರ್ ಮಾಡ್ಕೊಂಡಿದ್ದಾರೆ.
जदन्नेन।